ಪೂಜೆ ಪುನಸ್ಕಾರ ದೇವಿ ಅಲಂಕಾರಕ್ಕೆ ಹೆಸರುವಾಸಿಯಾಗಿರುವಂಥ ಈ ನಿಂಬೆ ಹಣ್ಣು ಇವಾಗಂತೂ ಮನೆಗೆ ಜಾಸ್ತಿನೇ ಬರುತ್ತೆ. ಅದರಿಂದ ಒಂದು ಬ್ಯೂಟಿಫುಲ್ ಆಗಿರೋ, ಎಮ್ಮಿ ಆಗಿರೋ, ಹೆಲ್ದಿ ಆಗಿರುವಂಥ, ಚುಮು ಚುಮು ಚಳಿಗೆ ಬಿಸಿ ಬಿಸಿ ತಂಪನ್ನು ಕೊಡುವಂಥ ಒಂದು ಬ್ಯೂಟಿಫುಲ್ ಹೆಲ್ದಿ ರೆಸಿಪಿನ ನಾನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಯಾವುದು ಅಂತ ಅಂತೀರಾ? ಇವಾಗ ಜಾಸ್ತಿ ಟ್ರೆಂಡಿಂಗಲ್ಲಿರೋ lemon and coriander soup. ಇದು ಹೇಗೆ ಮಾಡೋದು, ಇದರ ಬೆನಿಫಿಟ್ಸ್ ಏನಂತ ತಿಳ್ಕೊಳ್ಳೋಣ.
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಝೀರೋ ಆಯಿಲ್ ಕುಕಿಂಗ್ ಚಾನಲ್ ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, B P, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ತುಂಬ ಸಿಂಪಲ್ ಆಗಿ ಯಮ್ಮಿಯಾಗಿ ಮಾಡುವಂಥ ಈ ರೆಸಿಪಿ ಬೆಳಗಿನ ಬ್ರೇಕ್ಫಾಸ್ಟ್ಗಾಗಿರ್ಬೋದು, ನಾಲ್ಕು ಗಂಟೆಗಾಗುವಂಥ ಚಿಕ್ಕ ಪುಟ್ಟ ಹಸುಗಾಗಿರ್ಬೋದು, ಅಥವಾ ನೈಟ್ ಡಿನ್ನರ್ಗೂ ಕೂಡ ಸಖತ್ತಾಗಿರುತ್ತೆ. ಗೆಸ್ಟ್ ಬಂದಾಗ ಟಕ್ ಅಂತ ಕೂಡ ನೀವು ಮಾಡಿಕೊಡ್ಬೋದು. ಗೆಸ್ಟ್ ಎಲ್ಲರೂ ಡೆಫಿನೆಟ್ಲಿ ನಿಮ್ಮನ್ನು ಹೊಗಳ್ತಾರೆ. ಕಂಪ್ಲೀಟ್ ರೆಸ್ಟೋರೆಂಟ್ ಸ್ಟೈಲ್ ಇರುವಂಥ ಈ ರೆಸಿಪಿನ ಎಣ್ಣೆ ತುಪ್ಪ ಇಲ್ದೇ ಮಾಡಿದ್ದೀನಿ. ಸೊ ಇದಕ್ಕೆ ಫಸ್ಟ್ ಒಂದು ಪಾತ್ರೆನ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿರುವಂಥ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡು ಅದೆಲ್ಲ ಚೆನ್ನಾಗಿ ಬಾಡಿದ ಮೇಲೆ ಸ್ವಲ್ಪ ನಾನಿಲ್ಲಿ ಈರುಳ್ಳಿ ಸೊಪ್ಪನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಂದರೆ ಈರುಳ್ಳಿ ಕೂಡ ಹಾಕೋಬೋದು. ಸೊ ಅದು ಬೇಯಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈರುಳ್ಳಿ ಸೊಪ್ಪಿನ ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವಂಥ ಹಸಿಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ಬೇಕಾದಷ್ಟು ನೀವು ಹಸಿಮೆಣಸಿನ್ಕಾಯಿನ ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಸೊ ಇದೆಲ್ಲನೂ ಚೆನ್ನಾಗಿ ಬಾಡಿದ ಮೇಲೆ ಒಂದು ಬಟ್ಲಷ್ಟು ಕ್ಯಾಪ್ಸಿಕಮ್, ಸ್ವಲ್ಪ ಕ್ಯಾಬೇಜ್ನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟವಾದ ತರಕಾರಿಗಳನ್ನು ಹಾಕ್ಕೊಂಡು ಕೂಡ ನೀವು ಈ ಸೂಪ್ನ ಮಾಡ್ಬೋದು. ನಿಂಬೆಹಣ್ಣಿನಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರೋದ್ರಿಂದ ಈ ಟೈಮಲ್ಲಿ ನಮ್ಮ ದೇಹಕ್ಕೆ ಅಟ್ಯಾಕ್ ಆಗುವಂಥ ಕೆಮ್ಮು, ನೆಗಡಿ, ಕಫಾದಂಥ ರೋಗಗಳ ವಿರುದ್ಧ ಹೋರಾಡೋಕ್ಕೆ ನಿಂಬೆಹಣ್ಣು ಒಂದು ಬೆಸ್ಟ್ ಮೆಡಿಸನ್ ಅಂದರೆ ತಪ್ಪಾಗಲ್ಲ. ವಾತ, ಕಫ, ಪಿತ್ತದಂಥ ಕಾಯಿಲೆಗಳಿಂದ ಬಳಲ್ತಾ ಇರೋರು ಡೈಲಿ ಅವರ ಆಹಾರದಲ್ಲಿ ನಿಂಬೆಹಣ್ಣನ್ನು ಸೇರಿಸೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಇಷ್ಟವಾಗಿರೋ ತರಕಾರಿಗಳನ್ನು ಹಾಕ್ಕೊಂಡು ಅವುಗಳನ್ನು ಫುಲ್ಲು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಕಂಪ್ಲೀಟಾಗಿ ಅವುಗಳನ್ನ ಬೇಯಿಸ್ಕೋಬೇಕಾಗತ್ತೆ. ನೀವು ಬ್ರೋಕಲಿ ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಮನೇಲಿ ಬ್ರೋಕಲಿ ಇಲ್ಲ ಅನ್ನೋ ರೀಸನ್ಗೆ ನಾನು ಬ್ರೋಕಲಿನ ಸ್ಕಿಪ್ ಮಾಡಿದೆ. ಇವಾಗ ಮೇನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಕೊತ್ತಂಬರಿ. ಸೊ ನಾನಿಲ್ಲಿ ಒಂದು ಹಿಡಿಯಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ. ಕೊತ್ತಂಬರಿ ತೊಗೊಳ್ಳುವಾಗ ಅದರ ದಂಟನ್ನು ಕೂಡ ತೊಗೊಳ್ಳೋದು ತುಂಬಾ ಇಂಪಾರ್ಟೆಂಟು. ಬರೀ ಸೊಪ್ಪನ್ನು ತೊಗೊಂಡ್ರೆ ಅಷ್ಟು ಟೇಸ್ಟ್ ಇರಲ್ಲ, because ದಂಟಲ್ಲಿ ಕೂಡ ಅದರ ಬೆನಿಫಿಟ್ಸ್ ಜಾಸ್ತಿನೇ ಇರುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪಿನ ಬೆನಿಫಿಟ್ಸ್ ಏನು ಅನ್ನೋದನ್ನು ನಾನು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಒಂದ್ಸತಿ ನೀವು ಅದನ್ನು ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪ ನೀರನ್ನು ಹಾಕಿ ನೀವು ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ನುಣ್ಣಗಂದರೆ ನುಣ್ಣಗೆ ನೀವು ಇದನ್ನು ಪೇಸ್ಟ್ ಮಾಡಿಕೊಂಡು ತೊಗೊಂಡು ಬರಬೇಕು. ಅಷ್ಟರಲ್ಲಿ ಎಲ್ಲ ತರಕಾರಿಗಳು ನೀಟಾಗಿ ಬೆಂದಿರುತ್ತೆ. ಸೊ ಅದಕ್ಕೆ ನೀವು ಇದನ್ನು ಆ್ಯಡ್ ಮಾಡಿಕೊಂಡು ಸೊ ಕೊತ್ತಂಬರಿ ಹಸಿ ವಾಸನೆ ಹೋಗೋವರೆಗೂ, ತರಕಾರಿ ಏನಿರುತ್ತೆ ಅದ್ರದ್ದು ಸೈಜ್ ಕಮ್ಮಿ ಆಗೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಸೊ ನಿಂಬೆ ರಸದಿಂದ ನಾವು ಚರ್ಮನ ಸ್ವಚ್ಛಗೊಳಿಸೋದ್ರಿಂದ ಚರ್ಮದ ಕಾಂತಿ ಕೂಡ ಚೆನ್ನಾಗಿ ಬರುತ್ತೆ. ಬೇಸಿಗೆ ಕಾಲಲ್ಲಿ ದೇಹ ನಿರ್ಜಲೀಕರಣದಿಂದ ಬಳಲ್ತಾ ಇರಬೇಕಾದ್ರೆ ನಿಂಬೆ ಹಣ್ಣಿನ ಪಾನಕಗಳನ್ನು ಕುಡಿಯೋದ್ರಿಂದ ದೇಹ ಹೈಡ್ರೇಟ್ ಆಗುತ್ತೆ. ಅಷ್ಟೇ ಅಲ್ಲದೆ ಯಾರೆಲ್ಲ ಯು ಟಿ ಐ ಅಂತ ಕಾಯಿಲೆಗಳಿಂದ ಅಥವಾ ಸೋಂಕಿಂದ ಬಳಲ್ತಾ ಇದ್ದೀರಾ ಅವ್ರಿಗೆ ನಿಂಬೆ ಹಣ್ಣಿನ ರಸ ತುಂಬಾ ಇಂಪಾರ್ಟೆಂಟು. ಪೊಟ್ಯಾಷಿಯಂ ಜಾಸ್ತಿ ಇರುವಂಥ ನಿಂಬೆ ಹಣ್ಣು ಹೃದಯ ರೋಗಕ್ಕೂ ಕೂಡ ತುಂಬಾ ಒಳ್ಳೆಯದು. ಮಾನಸಿಕವಾಗಿ ಅಸ್ವಸ್ಥವಾಗಿ ಬಳಲ್ತಾ ಇರೋರಿಗೆ ಕೂಡ ನಿಂಬೆ ಹಣ್ಣಿನ ರಸವನ್ನು ಕೊಡೋದ್ರಿಂದ ಮಾನಿಕ ಮಾನಸಿಕ ಸ್ಥಿತಿ ಚೆನ್ನಾಗಿ ಸುಧಾರಿಸುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಮೇನ್ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ನಿಂಬೆಹಣ್ಣಿನ ಪಾನಕ, ಸೂಪು ಅಥವಾ ಚಿತ್ರಾನ್ನಗಳನ್ನು ಮಾಡಿಕೊಡೋದ್ರಿಂದ ಅವರ ದೇಹನ ಸೇರುತ್ತೆ. ಕೊತ್ತಂಬರಿ ಸೊಪ್ಪಿನ ಹಸಿ ವಾಸನೆ ಹೋದ್ಮೇಲೆ ನಮಗೆ soup ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕೋ ಅದಕ್ಕೆ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಸೊ ಇಲ್ಲಿ ನಾನು ಥಿಕ್ನೆಸ್ಗಾಗಿ ಏನು ಮಾಡ್ತಾ ಇದ್ದೀನಿ ಅಂದರೆ ಜೋಳದ ಹಿಟ್ಟನ್ನು ಒಂದು ಎರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಅದನ್ನು ಯಾವುದೇ ರೀತಿಯಾದಂಥ ಗಂಟು ಇಲ್ಲದೆ ರೀತಿ ನಾನು ಅದನ್ನು ಕಲಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿಯಾದಂಥ ಕಾರ್ನ್ ಫ್ಲೋರ್ನ ಆ್ಯಡ್ ಮಾಡ್ತಾ ಇಲ್ಲ. ಸೊ ಮೆಕ್ಕೆಜೋಳದ ಪೌಡ್ರು ಹಳದಿ ಕಲರ್ ಇದ್ದದ್ದನ್ನು ನೀವು ಯೂಸ್ ಮಾಡಿದರೆ ಓಕೆ, ಬಟ್ ಬಿಳಿ ಕಲರ್ ಇರೋದು ಅದು ರಿಫೈನ್ಡ್ ಆಗಿರುತ್ತೆ, ಅದು ದೇಹಕ್ಕೆ ತುಂಬಾ ಹಾನಿಕಾರಕ. ಸೊ ಹಾಗಾಗಿ ನಾನು ಅದನ್ನು ಇಲ್ಲಿ ಬಳಸ್ತಾ ಇಲ್ಲ. ಅದರ ಬದಲಿಗೆ ನಾನಿಲ್ಲಿ ಜೋಳದ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಕಂಪ್ಲೀಟ್ ಗ್ಲೂಟೆನ್ ಫ್ರೀ ಆಗಿರುತ್ತೆ. ಸೊ ನಿಮಗೆ ಇದು ಎಷ್ಟು ಥಿಕ್ನೆಸ್ ಬೇಕು soup ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನನಗೆ ಜಾಸ್ತಿ ಥಿಕ್ನೆಸ್ ಬೇಡವಾಗಿತ್ತು, ಆದ್ದರಿಂದ ನಾನು ಎರಡು ಸ್ಪೂನಷ್ಟು ಮಾತ್ರ ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಹಾಕಿ ನೀವು ಚೆನ್ನಾಗಿ ಏನು ಮಾಡಬೇಕಂದ್ರೆ ಮತ್ತೊಂದು ಸತಿ ಅದನ್ನು ಕುದಿಸ್ಬೇಕಾಗತ್ತೆ. ಸೊ ನಿಂಬೆ ರಸವನ್ನು ಸಲಾಡ್ಗಳಲ್ಲಿ ಅಥವಾ ಪಾನಕಗಳಲ್ಲಿ ತಗೊಳ್ಳೋದ್ರಿಂದ ದೇಹಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ನಿಂಬೆ ರಸವನ್ನು ಕೂದಲಿಗೆ ಹಚ್ಚೋದ್ರಿಂದ ಒಂದು ಥರ ಕಂಡೀಷ್ನರ್ ಆಗಿ ಇದು ವರ್ಕ್ ಮಾಡುತ್ತೆ. ಮತ್ತು ಎಲ್ಲಿ ಕಪ್ಪು ಮಚ್ಚೆಗಳಿದೆ ಅಲ್ಲಿ ನಿಂಬೆ ರಸವನ್ನು ಹಚ್ಚೋದ್ರಿಂದ ಆ ಕಲೆಗಳು ಕೂಡ ಮಾಯ ಆಗುತ್ತೆ ಅಂತ ಹೇಳ್ತಾರೆ. ಸೊ ಎಲ್ಲನೂ ಕುದ್ದ ಮೇಲೆ ಗ್ಯಾಸ್ನ ಆಫ್ ಮಾಡಿ ಸೊ ನಿಂಬೆ ರಸನ ನಾನಿಲ್ಲಿ ಎರಡರಿಂದ ಮೂರಷ್ಟು ಹಣ್ಣನ್ನು ಇಲ್ಲಿ ಹಿಂಡ್ಕೊಂಡಿದ್ದೀನಿ. ಅದನ್ನು ಹಾಕಿಬಿಟ್ಟು ಸ್ವಲ್ಪ ಏನಂದರೆ ಮುಚ್ಚಳ ಮುಚ್ಚಿ ಒಂದು ಟೂ ಮಿನಿಟ್ಸ್ ಇಡಬೇಕು. ಆವಾಗ ಯಮ್ಮಿಯಾಗಿ ಹೆಲ್ದಿಯಾಗಿರುವಂಥ ಸೂಪರ್ ಡೂಪರ್ ಆದಂಥ lemon coriander soup ಈ ಮಳೆಗಾಲದಲ್ಲಿ ಸಖತ್ತಾಗಿರುತ್ತೆ. ಅಷ್ಟೇ ಅಲ್ಲದೆ ಗಂಟ್ಲಿಗೂ ಕೂಡ ಇದು ಹಿತಕರ ಅನಿಸುತ್ತೆ. ಯಾಕಂದರೆ ಇದರಲ್ಲಿ ಕಾಳುಮೆಣಸು, ಜೀರಿಗೆ ಇದನ್ನೆಲ್ಲನೂ ನಾವು ಹಾಕಿರೋದ್ರಿಂದ ತುಂಬ ಯಮ್ಮಿ ಆಗಿರುತ್ತೆ. ನೀವು ಒಂದ್ಸತಿ ಮಾಡಿ ಮಕ್ಳಿಗೂ ಮಾಡಿಕೊಡಿ. ನಿಮ್ಮ ಮಕ್ಕಳು ಇದನ್ನು ಇಷ್ಟಪಟ್ರ ನಿಮ್ಮ ಮನೆಯಲ್ಲಿ ಏನಂತ ಹೇಳಿದ್ರು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಹಾಗೆ ಅವ್ರಿಗೆ ಕೇಳಿ ಇದರಲ್ಲಿ ತುಪ್ಪ ಅಥವಾ ಎಣ್ಣೆನ ಯೂಸ್ ಮಾಡಿದೀವಾ ಇಲ್ವಾ ಅಂತ ಹೇಳಿ ಮಾಡಿ ಕೊಟ್ಮೇಲೆ ಕೇಳಿ. ಡೆಫಿನೆಟ್ಲಿ ಅವರಿಗೆ ಎಣ್ಣೆ ಇಲ್ಲ ಅಥವಾ ತುಪ್ಪ ಇಲ್ಲ ಅಂತ ಹೇಳೋದೇ ಇಲ್ಲ, ಇದೆ ಅಂತಲೇ ಹೇಳ್ತಾರೆ. ಅಷ್ಟು ಯಮ್ಮಿ ಟೇಸ್ಟಿ ಆಗಿರುತ್ತೆ. ಸೊ ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ take care, love you all, happy weekend and don't forget to like and share and subscribe to my channel and keep supporting me. Love you all, bye.